ದಸರಾ ನವರಾತ್ರಿ ಪ್ರಯುಕ್ತ ತಾಯಿ ಅಂಬಾಭವಾನಿಯ ಭಕ್ತರು ಮನೆಯಲ್ಲಿ ಘಟಸ್ಥಾಪನೆ ಮಾಡಿ ದೇವಿಯ ಆರಾಧನೆ ಮಾಡ್ತಾರೆ. ಆದರೆ ಕಮಲಾಪುರ ಪಟ್ಟಣದಲ್ಲಿ ಅಂಬಾಭವಾನಿಯ ವರಪುತ್ರರೆಂದೇ ಹೆಸರುವಾಸಿಯಾದ ಅಂಬಣ್ಣ ಪೂಜಾರಿ ಅನ್ನೋರು ತಮ್ಮ ಎದೆಯ ಮೇಲೆ ಘಟ ಸ್ಥಾಪಿಸಿ ತಾಯಿಯ ಆರಾಧನೆ ಮಾಡುತ್ತಿದ್ದಾರೆ. ನಿನ್ನೆ ಅಮಾವಾಸ್ಯೆ ದಿನ ಘಟಸ್ಥಾಪನೆ ಮಾಡಿಕೊಂಡಿದ್ದು ಹತ್ತು ದಿನಗಳವರೆಗೆ ಮೌನ ಮತ್ತು ನಿರಾಹಾರವಾಗಿ ಇರಲಿದ್ದಾರೆ. ವಿಜಯದಶಮಿ ದಿನದಂದು ಮೌನ ಮುರಿದು ಘಟವನ್ನು ಮುಕ್ತಾಯಗೊಳಿಸಲಿದ್ದಾರೆ ಎಂದು ಗುರುವಾರ ರಾತ್ರಿ ಎಂಟು ಗಂಟೆಗೆ ಸ್ಥಳೀಯರು ಮಾಹಿತಿ ನೀಡಿದ್ದಾರೆ. ಅಂಬಣ್ಣ ಪೂಜಾರಿ ನೀರಿನಿಂದ ದೀಪ ಉರಿಸ್ತಾರಂತೆ. ಇವರು ಕಮಲಾಪುರ ಪಟ್ಟಣದ ಶಾರಬೇಜ್ ಬಡಾವಣೆಯ ಬ್ಲಾಕ್ ನಂಬರ್ ಎರಡರಲ್ಲಿ ವಾಸವಿದ್ದಾರೆ. ಸಾರ್ವಜನಿಕರು ಹಾಗೂ ತಾಯಿಯ ಭಕ್ತರು ತಂಡೋಪತಂಡವಾಗಿ ಆಗಮಿಸಿ ದರ್ಶನ ಪಡೆಯುತ್ತಿದ್ದಾರೆ.